ಎಲ್ರಿಗೂ ನಮಸ್ಕಾರ. ಇವತ್ತು ಹುಬ್ಬಳ್ಳಿಯಿಂದ goa ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ ಎಲ್ಲರೂ. ನಮ್ಮ ಜೊತೆಗೆ ಇಷ್ಟೆಲ್ಲ ಬೈಕ್ಗಳಿದ್ದಾವೆ ನೋಡಿ, 1 2 3 4, ಟೋಟಲ್ 8-9 ಜನ ಆಗ್ತೀವಿ. ಓಕೆ, ಬನ್ನಿ ಹೋಗೋಣ. ದಾರಿಯಲ್ಲೆಲ್ಲ ಮಾತಾಡ್ಕೊಂಡು ಹೋಗೋಣ ಬನ್ನಿ, ಎಲ್ಲ ತೋರಿಸ್ತೀನಿ ನಾನು.
ಇದು ಯಾವ ಕೆರೆ ಗುರು, ಮಸ್ತ್ ಮಾಡಿದ್ದಾರೆ. ಕರೆಕ್ಟ್ ಆಗಿ ಹೋಗ್ತಾ ಇರೋದು, ಮತ್ತೆ ನಾನು ವಾಪಸ್ ಹೋಗ್ತಾ ಇದ್ದೀನಿ.
लेकिन कुछ दिख नहीं रहा है।
गाड़ी बैक करो, हवा विवा सब चेक किया ना?
सेम जगह आ गया। तो सेम जगह क्यों लेकर आया पागल? मैं नहीं लाया।
ನಮ್ಮವ್ರು ಯಾರು ಕಾಣಿಸ್ತಾನೆ ಇಲ್ಲ. ನೋಡಿ, ಅದು ಆಕ್ಚುಲಿ ಬಸ್ಗೆ, ಆಮೇಲೆ ಎಮರ್ಜೆನ್ಸಿಗೆ, ಆಂಬುಲೆನ್ಸ್ಗೆ ಅದು ರೋಡ್. ಆಕ್ಚುಲಿ ನಾವಲ್ಲೆಲ್ಲ ಟೂ ವೀಲರ್ ತಗೊಂಡು ಹೋಗಂಗಿಲ್ಲ ಇಲ್ಲಿ. ರೋಡ್ ಮಾತ್ರ ಗೌರ್ಮೆಂಟ್ ವೆಹಿಕಲ್ಗೆ, ಆಮೇಲೆ VIPಸ್ಗೆ, ಆಮೇಲೆ ಎಮರ್ಜೆನ್ಸಿ ಆಂಬುಲೆನ್ಸ್ಗೆ, ಆಮೇಲೆ ಬಸ್ ಅದು ಆಕ್ಚುಲಿ ಅದು ಸಪ್ರೇಟ್ ಆಗಿದೆ. ಇದು ಆಕ್ಚುಲಿ ಧಾರವಾಡದಲ್ಲಿ, hubli dharwad ಮಾಡಿರೋದು ಫಸ್ಟ್ ಟೈಮ್. ನಮ್ಮ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಈ ತರ ಮಾಡಿರೋದು. ಇವನ್ ಬೆಂಗಳೂರಲ್ಲೂ ಇಲ್ಲ, ಯಾರು ಹೋಗಲ್ಲ ಅಲ್ಲಿ. ಮುಂಚೆ ಎಲ್ಲ ಹೋಗ್ತಾ ಇದ್ರು, ಫೈನ್ ಆಗುತ್ತೆ ಅಲ್ಲಿ ಹೋದ್ರೆ. ಸೊ ಇವಾಗ ಯಾರು ಹೋಗ್ತಾ ಇಲ್ಲ. ಬಟ್ ಆಲ್ಮೋಸ್ಟ್ ನೈಟ್ ಟೈಮ್ ಹೋಗ್ತಾರೆ, ಫ್ರೀ ಇರುತ್ತೆ, ಏನು ಹಂಪ್ಸ್ ಇರಲ್ಲ ಅಂತ. ಬಟ್ ಅದ್ರಲ್ಲೆಲ್ಲ ಹಂಪ್ಸ್ ಇಲ್ಲ, ಯಾವುದೇ ಹಂಪ್ಸ್ ಇಲ್ಲ. ನಂದಂತೂ ಫುಲ್ ಪ್ಯಾಕ್ ಆಗ್ಬಿಟ್ಟಿದೆ. ಲಗೇಜ್ ಎಲ್ಲ ಇಟ್ಟು ನಾ ಒಬ್ನೇ ರೈಡಿಂಗ್ ಇದರಲ್ಲಿ, ಉಳಿದವರೆಲ್ಲ ಇಬ್ಬಿಬ್ರು ಇದಾರೆ ನನ್ನ ಗಾಡಿಯಲ್ಲಿ. ಆ ಗಾಡಿನೂ ಫುಲ್ ಪ್ಯಾಕ್ ಆಗಿದೆ, FZ. ನೋಡಿ, ಬಸ್ ಬರ್ತಾ ಇದೆ ನೋಡಿ ಅಲ್ಲಿ.
ಇದು ಆಕ್ಚುಲಿ ಈ ರೋಡ್ hubli to dharwad complete ಈ ತರನ ಮಾಡಿದ್ದಾರೆ. ಸೆಂಟ್ರಲ್ಲಿ ಯಾವ ವೆಹಿಕಲ್ ಹೋಗೋ ಹಾಗಿಲ್ಲ. bike ಆಯ್ತು, ಟೂ ವೀಲರ್ ಆಯ್ತು, ಆಟೋ ಆಯ್ತು, ಬೇರೆ ಪ್ರೈವೇಟ್ ಬಸ್ಗಳಾಯ್ತು, ಹೋಗೋ ಹಾಗಿಲ್ಲ. ಓನ್ಲಿ ಗೌರ್ಮೆಂಟ್ ವೆಹಿಕಲ್ ಮಾತ್ರ ಹೋಗ್ಬೇಕಲ್ಲಿ. ಇಲ್ಲಿದೆ ನೋಡಿ ಮೆಟ್ರೋ ಇದೆ. ನಮ್ಮ ಬೆಂಗಳೂರಲ್ಲಿ ಮೆಟ್ರೋ ಇದೆಯಲ್ಲ, ಅದೇ ಬ್ರಾಂಚ್ ಇಲ್ಲೊಂದಿದೆ ಹುಬ್ಳಿಯಲ್ಲೂ. ಆಕ್ಚುಲಿ ಕಂಪ್ಲೀಟ್ ಹೋಲ್ಸೇಲ್ ರೇಟ್ ಸಿಗುತ್ತೆ ಇಲ್ಲಿ. ನಿಮ್ಮ ಕಿರಾಣಿ ಶಾಪ್ ಏನ್ ಸಿಗುತ್ತಲ್ಲ ಅದಕ್ಕಿಂತ ಕಡಿಮೆ ರೇಟಲ್ಲಿ ಸಿಗುತ್ತೆ. ಈ ಸೋಪ್ಗಳೆಲ್ಲ 1 ರೂಪಾಯಿ 2 ರೂಪಾಯಿ ಆಫರ್ಗಳಿತ್ತು. 10 ರೂಪಾಯಿ ಇತ್ತಂದ್ರೆ ಇಲ್ಲಿ 8 ರೂಪಾಯಿ ಇರುತ್ತೆ. ಓಹೋ, ಫುಲ್ ಡಿಜೆ ಹಾಕೊಂಡು ಹೆಂಗ್ ಹೋಗ್ತಾರೆ ರೋಡಲ್ಲಿ.
ಟ್ರ್ಯಾಕ್ಟರ್ ರೋಡಿಗೆ ಸಿಂಗಾರ, ಮನಿ ಮ್ಯಾಗ ಬರ್ತಾಳ ಬಂಗಾರ, ನನ್ನ ಟೇಪ ಗಿಚ್ಚಿ ಸೌಂಡ, ಮಾವನ ಎದಿಯಾಗ ಯುದ್ಧ ಕಾಂಡ.
ಇಲ್ಲಿ ಆದ್ರೆ ಸ್ವಲ್ಪ ಕೇಳಿಸ್ತದೆ, ಹಳ್ಳಿಯಲ್ಲಿ ಆದ್ರೆ ಇಡೀ 1 ಕಿಲೋಮೀಟರ್ ಸರೌಂಡ್ ಕೇಳಿಸ್ತಾ ಇರುತ್ತೆ ಅದು. ಸಿಟಿ ಎಲ್ಲ ಸ್ವಲ್ಪ ನಾಯ್ಸ್ ಇರೋದಕ್ಕೆ ಸ್ವಲ್ಪ ಕಡಿಮೆ ಕೇಳಿಸ್ತಾ ಇದೆ.
ಮಸ್ತಪ್ಪಣ್ಣ ಮಸ್ತಪ್ಪಣ್ಣ, ನಮ್ಮ ಅಪ್ಪರ ಫೋಟೋ ಒಂದು ಮನೆಗಿಲ್ಲ, ಒಂದೇ ಒಂದು ಹೊಡೆದು ಬಿಡೋಣ.
ಯಾರಾದ್ರೂ ಒಬ್ರು ಹೋಗೋಣಪ್ಪ, ಅಯ್ಯೋ ಕತೆ.
ಮದುವೆ ಹೆಣ್ಣನ್ನ ಸಿನಿಮಾ ಥಿಯೇಟರ್ ಕರ್ಕೊಂಡು ಹೋಗುತ್ತಾರ, ಒಳ್ಳೆ ನಿಧಾನ ಕರ್ಕೊಂಡು ಹೋಗ್ತಿದ್ದೀರಲ್ಲ, ಸ್ವಲ್ಪ ಫಾಸ್ಟ್ ಆಗಿ ಕರ್ಕೊಂಡು ಹೋಗಲ್ವಾ?
ಇವನು ಹೋಗಲ್ಲ, ಅವನು ಹೋಗಕ್ ಬಿಡಲ್ಲ.
ಟ್ರ್ಯಾಕ್ಟರ್ ರೋಡಿಗೆ ಸಿಂಗಾರ, ಮನಿ ಮ್ಯಾಗ ಬರ್ತಾಳ ಬಂಗಾರ, ನನ್ನ ಟೇಪ ಗಿಚ್ಚಿ ಸೌಂಡ, ಮಾವನ ಎದಿಯಾಗ ಯುದ್ಧ ಕಾಂಡ, ಮಾವನ ಎದಿಯಾಗ ಯುದ್ಧ ಕಾಂಡ. ನಾನು ಟ್ರ್ಯಾಕ್ಟರ್ ಡ್ರೈವರ ನಿನ್ನ.
ಇಲ್ಲ ನಂದಿನಿ ಫ್ಯಾಕ್ಟ್ರಿ ಇದೆ ನೋಡಿ, ಇದೆ ನಂದಿನಿ ಫ್ಯಾಕ್ಟ್ರಿ hubli dharwad ದಲ್ಲಿ. dharwad ಆಲ್ರೆಡಿ ರೀಚ್ ಆಗಿದೆ. ಇದು Dharwad section, Hubli section already cross ಮಾಡಿದೀವಿ ನಾವು ಇವಾಗ. ಇಲ್ಲಿಂದ dharwad ಸೆಕ್ಷನ್ ಸ್ಟಾರ್ಟ್. ಅಲ್ಲಿ ನೋಡ ಹೋಗ್ತಾ ನೋಡ ಅವನು.
ಏ ಯೂ ಟರ್ನ್ ಹಾಕ್ದ ನೋಡಿ ಪೊಲೀಸ್ ನೋಡಿ ಇಲ್ಲಿ ಯೂ ಟರ್ನ್.
ನಿನ್ನ ಪೂಜೆಗೆ ಬಂದೆ ಮಹದೇಶ್ವರ.
ಯೋ ಮಾದೇಶ್ವರ ಅಲ್ಲ ಕಣ, ಮಾಮೇಶ್ವರ.
ಸರ್, ಇವನ್ ಯಾರು ಗೊತ್ತಾ?
ಆ ಯಾರು?
ಕಮಿಷನರ್ ಮಗ.
ನಮಸ್ಕಾರ ಸರ್.
ಏ ಇವ್ರ ಹತ್ರ ಏನ್ ಮಾತು, ಫಸ್ಟ್ ಫೋನ್ ಕೊಡ.
ಸರ್ ಸರ್ ಕ್ಯಾಚ್ it ಮಾಡಿ ಸರ್, ಮಾಡಿ.
ಅಲ್ಲ ಯಾಕೆ ಸರ್ ಹೊಡಿತೀರಾ? ನಾನ್ ಕಮಿಷನರ್ ಮಗ.
ಹೊಡಿ ಐತೆ. ನಮ್ ಕಮಿಷನರ್ ಸಾಹೇಬ್ರು ಡೆಲ್ಲಿ ಅವರು, ವಿಜಯ್ ಕುಮಾರ್ ಸಿಂಗ್ ಅಂತ. ನಿನ್ನ ಮಕಾವ ನೋಡಿದ್ರೆ ಮಂಡ್ಯ ತಾವಿರೋ ಯಾವ್ದೋ ಬಸ್ರಾಳ್ನವನ್ ಇದ್ದಂಗಿದ್ಯಾ ನೀನು? ಕಮಿಷನರ್ ಮಗನಾ? ತೆಗಿಯ ತೆಗಿಯ ಲೈಸೆನ್ಸ್ ತೆಗೆ.
ಸರ್ ತೆಗಿಯಮ್ಮ. ಸರ್, ನಮ್ಮಪ್ಪ ಹಾಸ್ಪಿಟಲ್ ಅವರೇ ಸರ್. ಎರಡನೇ ಸಲ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆ ಸರ್. ಸರ್ ಪ್ಲೀಸ್ ಬಿಟ್ಬಿಡಿ ಸರ್. ಸರ್.
ಇದು ಯಾವ ಬ್ರಿಡ್ಜ್ ಗುರು ಇದು? 10 ವರ್ಷ ಆದ್ರೂ ರೆಡಿ ಆಗ್ತಲ್ಲ ಇನ್ನ. ಅವಾಗಿಂದನ ಹಿಂಗೆ ಇದೆ, ಎಲ್ಲ ಸ್ಟಾಪ್ ಆಗ್ಬಿಟ್ಟಿದೆ ನೋಡಿ. ಇನ್ನೂ ರೆಡಿ ಆಗಿಲ್ಲ ಇದು ಕತೆ. ಇದು ರೈಲ್ವೆ ಟ್ರ್ಯಾಕ್ ಬರುತ್ತಲ್ಲ ಅಲ್ಲಿದೆ ಇದು ಆಕ್ಚುಲಿ. ಇನ್ನೂ ರೆಡಿ ಆಗಿಲ್ಲ, ಆಲ್ರೆಡಿ ಬಿದ್ದ ಸ್ಥಿತಿ ಬಂತಿದೆ ಇವಾಗ. <laughs> ಇದು ಏನ್ ಪ್ರಾಬ್ಲಮ್ ಆಗಿ ನಿಂತಿದೆ ಗೊತ್ತಿಲ್ಲ, ಒಬ್ರಾದ್ರೂ ಸಾಲ್ವ್ ಮಾಡಕ್ ತಯಾರಿಲ್ಲ ಅದು ಗೌರ್ಮೆಂಟ್ ಅಥಾರಿಟಿ.
ಸರ್, ನನ್ಗೊಂದು ಡೌಟು.
ಏನದು?
ಅಲ್ಲ ಸರ್, ನೀವು ಕೇಳ್ತಾ ಇರೋದು ಎಸ್ ಎಂ ಕೃಷ್ಣ ಅವ್ರ ಬಗ್ಗೆನಾ, ಇಲ್ಲ ಟೆನ್ನಿಸ್ ಕೃಷ್ಣ ಅವ್ರ ಬಗ್ಗೆನಾ, ಇಲ್ಲ ತೆಲುಗು ಸೂಪರ್ ಸ್ಟಾರ್ ಕೃಷ್ಣ ಅವ್ರ ಬಗ್ಗೆನಾ, ಇಲ್ಲ ನಮ್ ಪಿಯೂನ್ ಕೃಷ್ಣ ಅವ್ರ ಬಗ್ಗೆನಾ?
ನನ್ನ ಕರ್ಮ.
ನೋಡಿ, ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿ ಎಲ್ಲ ಹಳೇದಾಯ್ತು ಇವಾಗ, ಗಿಡ ಎಲ್ಲ ಬೆಳೆದು ಬಿಟ್ಟಿದೆ ಆಲ್ರೆಡಿ. ಓಪನ್ ಮಾಡಕ್ ತಯಾರಿಲ್ಲ ಅದು. ನಾವು ಫಸ್ಟ್ ಟೈಮ್ goa ಬಂದಾಗ ಅವಾಗ ಸ್ಟಾರ್ಟ್ ಆಗಿತ್ತಿದು. ಬರೀ ಇದು ಕಂಬಿ ಮಾತ್ರ ನಿಂತ್ಕೊಂಡಿತ್ತು. ಇಲ್ಲಿ ನೋಡಿ ಹಳೆಯದು, ಇದು ಮಾತ್ರ ಇತ್ತು. ಛೇ, ಇದು ಯಾವಾಗ ಓಪನ್ ಆಗೋದು ಗೊತ್ತಿಲ್ಲ. ಇದು ರೋಡ್ ಚೆನ್ನಾಗಿರುತ್ತೆ ಅಲ್ಲೇ, ರೋಡ್ ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಸ್ವಲ್ಪ ಅಲ್ಲೇ ಕಿತ್ತೋಗಿರುತ್ತೆ, ಯಾಕಂದ್ರೆ ಹೆವಿ ವೆಹಿಕಲ್ ಓಡಾಡುತ್ತಲ್ಲ, ಸೊ ಸ್ವಲ್ಪ ಕಿತ್ತೋಗಿರುತ್ತೆ. ಬಟ್ ಮುಂದೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇದೇ ಸ್ವಲ್ಪ ಕನ್ಸ್ಟ್ರಕ್ಷನ್ ಇರೋದಕ್ಕೆ ಮೇಂಟೈನ್ ಮಾಡಿಲ್ಲ ನೋಡಿ. ಇದೆಲ್ಲ ಚೆನ್ನಾಗಿದೆ ರೋಡು. goa ರೋಡ್ ಒಳ್ಳೆ ರೋಡೇ ಇದು ಆಕ್ಚುಲಿ, ಕಂಪೇರ್ ಟು ಇದ್ರ ಕಾರವಾರಿಂದ ಬರೋ ಇದ್ರ ಬದಲಾಗಿ ಕಾರವಾರ ಆದ್ರೆ ಸ್ವಲ್ಪ ಲಾಂಗ್ ಆಗುತ್ತೆ. ಇದು ನಮಗೆ ಕರ್ನಾಟಕದವ್ರಿಗೆ ಶಾರ್ಟ್ ಕಟ್ ಇದೆ, ಸಿಕ್ಕಾಪಟ್ಟೆ ದೊಡ್ಡದಿದೆ. ಬಟ್ ಸಿಂಗಲ್ ರೋಡೇ, ಡಿವೈಡರ್ ಏನಿಲ್ಲ. ಬಟ್ ನೀವು ಗೋವಾದವರೆಗೂ ಸಖತ್ತಾಗಿದೆ ರೋಡ್, ಆರಾಮಾಗಿ ಓಡಿಸ್ಬೋದು, ಎಂದ ಪ್ರಾಬ್ಲಮ್ ಇಲ್ಲ.
ಓಕೆ, ಹೊಟ್ಟೆ ಹಸಿತಾ ಇದೆ, ಎಲ್ಲಾದ್ರೂ ಊಟ ಮಾಡ್ಬೇಕೀಗ. ಟೋಲ್ ಅಂತೂ ಬಂತು. ಇದು ಆಕ್ಚುಲಿ ಟೋಲ್ ರೋಡ್ ಇದು. ಓಕೆ, ಆ ತರ ಅದಕ್ಕೋಸ್ಕರನೇ ಇದು ಮೇಂಟೈನ್ ಆಗಿರೋದು ಇಷ್ಟು ಚೆನ್ನಾಗಿ. ಇಲ್ಲ ಅಂದಿದ್ರೆ ಇದು ನೀವು goa ಅಲ್ಲ, ಅರ್ಧ ದಾರಿಗೆ ಅಲ್ಲೇ ಬಿಸಿನೀರಲ್ಲಿ ಸ್ನಾನ ಮಾಡ್ಕೊಂಡ್ ಬರ್ಬೇಕಾಯ್ತು. goa ಬೀಚ್ಗೆ ಹೋಗಾಗ್ತಿದ್ದಿಲ್ಲ ನೀವು. ಇಂಥ ಬಿಸಿಲಲ್ಲಿ ರೋಡ್ ಏನಾರು ಕೆಟ್ಟೋಗಿತ್ತು ಅಂದ್ರೆ ಮುಗೀತು, ನೀವು ಬೇಜಾರಾಗಿ ತಲೆ ಕೆಟ್ಟೋಗ್ಬಿಡುತ್ತೆ. ಟೋಲ್ ಇರೋದಕ್ಕೆ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಈ ರೋಡು 2016-17ರಲ್ಲಿ ಅಷ್ಟೊಂದು ಇಂಪ್ರೂವ್ ಆಗಿರ್ಲಿಲ್ಲ ಇದು ಆ ಟೈಮಲ್ಲಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಜನ ಬೈತಾ ಇದ್ರು, ಏ goa ಸಿಕ್ಕಾಪಟ್ಟೆ ಕಷ್ಟ ಈ ರೋಡಲ್ಲಿ, ಅಲ್ಲಿ ಮುಂದೆ ಘಾಟ್ ಸೆಕ್ಷನ್ ಇದೆಯಲ್ಲ goa ಬಾರ್ಡರ್ ಅಲ್ಲಿ, ಅಲ್ಲೆಲ್ಲ ಫುಲ್ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು, ಫ್ಲೈಓವರ್ ವೈಡ್ನಿಂಗು ಅದು ಇದು ಅಂತ. ಆ ಪ್ರಾಬ್ಲಮ್ಗೆ ಜನ ಎಲ್ಲ ಬೈಕತ್ತಾ ಇದ್ರು, ಇನ್ನೂ ಆಗ್ತಾ ಇಲ್ಲ, ಇನ್ನೂ ಆಗ್ತಾ ಇಲ್ಲ, ಇದು ಒಳ್ಳೆ ರೋಡ್ ಇದು, goa ಹೋಗ್ತಾ ಶಾರ್ಟ್ ಕಟ್ ಇದು ನಮ್ ಕರ್ನಾಟಕಕ್ಕೆ ಅಂತ. ಅದಾದ್ಮೇಲೆ 2-3 ವರ್ಷದಲ್ಲಿ ಕೆಲಸ ಮುಗಿಸ್ಬಿಟ್ರು. ಅದಾದ್ಮೇಲೆ ಚೆನ್ನಾಗಿ ಇವಾಗ ಇಂಪ್ರೂವ್ ಆಗ್ತಿದೆ. ಇವಾಗ ಸ್ವಲ್ಪ ಟೋಲ್ ಸ್ಟಾರ್ಟ್ ಮಾಡಿದ್ರು, ಇದು ಟೋಲ್ ಆದ್ಮೇಲೆ ಎಲ್ಲ ರೋಡ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಅಪ್ ಟು goa ಗೆ ಏನು ಪ್ರಾಬ್ಲಮ್ ಇಲ್ಲ ಇದು. ಬಟ್ ಏನಂದ್ರೆ ಕಾರಲ್ಲಿರೋರು ಸ್ವಲ್ಪ ಸ್ಲೋ ಆಗಿ ಬರ್ಬೇಕು, ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಗಳು ಇಲ್ಲಿ ಕಾರ್ನವ್ರಿಗೆ ಜಾಸ್ತಿ. ಯಾಕಂದ್ರೆ ಅರ್ಜೆಂಟ್ ಅರ್ಜೆಂಟ್ ಹೋಗ್ಬೇಕು ಇದ್ರಲ್ಲಿ ಸಿಂಗಲ್ ರೋಡ್ ಅಲ್ಲ, ಬೈಕ್ಗಳಿಗೆಲ್ಲ ಗುದ್ದಿ ಸ್ವಲ್ಪ ಸೀರಿಯಸ್ನೆಸ್ ಮಾಡ್ತಾರೆ ಅವರು. ಸ್ವಲ್ಪ ಜಾಗೃತೆಯಿಂದ ಓಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಈ ರೋಡಲ್ಲಿ ಬೈಕ್ನವರೆಲ್ಲ ನಾವು 80-100 ಓಡ್ಸಕ್ಕಾಗಲ್ಲ, ಯಾಕಂದ್ರೆ ಟರ್ನಿಂಗ್ಗಳ ಇರ್ತಾವಲ್ಲ. ಈ ಕಾರ್ನವ್ರು ಏನಾಗುತ್ತಂದ್ರೆ ಸಿಕ್ಕಾಪಟ್ಟೆ ಜೋರಾಗಿ ಹೊಡಿತಾರೆ. ಖಾಲಿ ಇದೆ ರೋಡು, ಓವರ್ಟೇಕ್ ಮಾಡೋದ್ರಲ್ಲಿ ಈ ಟರ್ನಿಂಗ್ ಇರುತ್ತೆ. ಈ ನೋಡಿ, ಈ ಟರ್ನಿಂಗ್ ಅಲ್ಲಿ ಓವರ್ಟೇಕ್ ಮಾಡಬಾರ್ದು ಆಕ್ಚುಲಿ, ಈ ಟರ್ನಿಂಗ್ ಅಲ್ಲೇ ಓವರ್ಟೇಕ್ ಮಾಡ್ತಾ ಇರ್ತಾರೆ. ಈ ತರ ಪ್ರಾಬ್ಲಮ್ಗಳು ಇದ್ದಿದ್ದಕ್ಕೆ ನಮಗ್ ಕಷ್ಟ ಆಗ್ಬಿಡುತ್ತೆ. ನೋಡಿ ಇಲ್ಲಿಂದ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸೀನರಿ, ಬೆಟ್ಟ ಗುಡ್ಡ, ಆಮೇಲೆ ಕೆರೆಗಳು, ಆಮೇಲೆ ಅಪ್ಪು ಡೌನು. ಆಕ್ಚುಲಿ ಈ ಸೈಡ್ ಆಲ್ಮೋಸ್ಟ್ ನೀವು ಸಿರ್ಸಿ ಸಿದ್ದಾಪುರ ಆ ತರ ಸೀನರಿ ಕಾಣ್ಬೋದು ಇಲ್ಲಿ ನೀವು. ಯಾಕಂದ್ರೆ ಮಳೆನೂ ಆಗ್ತಾ ಇರುತ್ತೆ ಇಲ್ಲಿ, ಆಮೇಲೆ ಗಿಡಗಳೆಲ್ಲ ಸಿಕ್ಕಾಪಟ್ಟೆ ಇದಾವೆ ಇಲ್ಲಿ, ಎಲ್ಲ ಜಂಗಲ್ ಇದನ್ನೇ, ಫಾರೆಸ್ಟ್ ಡಿಪಾರ್ಟ್ಮೆಂಟೇ ಜಾಸ್ತಿ ಇಲ್ಲಿಂದ ಸ್ಟಾರ್ಟ್ ಆಗ್ಬಿಡುತ್ತೆ ನಿಮ್ಗೆ. ಇದೆ ಅಲ್ಲ ನಿಮ್ಗೆ ಯಲ್ಲಾಪುರ, ಅಳ್ನಾವರ ಎಲ್ಲ ಹಿಂಗೆ ಸ್ಟಾರ್ಟ್ ಆಗ್ಬಿಡುತ್ತೆ ನಿಮ್ಗೆ. ಇಲ್ಲಿಂದ ನಿಮ್ಗೆ ಜಂಗಲ್ ಸ್ಟಾರ್ಟ್.
ಫುಲ್ ಅಪ್ ಡೌನ್ ನೋಡಿ, ಅಲ್ಲೆಲ್ಲ ಹಿಲ್ಸ್ ಇದೆ ನೋಡಿ, ಇಲ್ಲೆಲ್ಲ ಅಪ್ ಡೌನ್ ಹೆಂಗಿದೆ. ನಿಮ್ಗೆ ಒಳ್ಳೆ ಊಟನೂ ಸಿಗುತ್ತೆ, ನಾರ್ತ್ ಕರ್ನಾಟಕ ಊಟ. ಬೆಂಗಳೂರು ಸೈಡಿಂದ ಬಂದವ್ರಿಗೆ ಒಳ್ಳೆ ಊಟ ನೋಡಿ. ಅಲ್ಲೆಲ್ಲ ಎಷ್ಟು ಸೀನ್ರಿ ಹೆಂಗಿದೆ. ನೀವು ಹೋಗ್ತಾ ಇದ್ರೆ ಎಲ್ಲೋ ಸಿರಿಸಿ ಸಿದ್ದಾಪುರ, ಆಮೇಲೆ ಧರ್ಮಸ್ಥಳ ಸೈಡ್ ಇದೆಯಾ ಅನ್ಸುತ್ತೆ, ಅದೇ ಚಾರ್ಮುಡಿ ಘಾಟ್, ಆ ತರ ಸೀನ್ರಿ ಇದೆ ಅಲ್ಲೆಲ್ಲ. ಬಟ್ ಅಲ್ಲಿ ತರ ದಟ್ಟ ಕಾಡು ಇದೆ ಏನಿಲ್ಲ, ಬಟ್ ನೋಡಕ್ ಚೆನ್ನಾಗಿದೆ. ಈ ತರ ಸೀನ್ರಿಯಲ್ಲಿ ಚೆನ್ನಾಗಿ ನೋಡ್ಕೊಂಡು ಖುಷಿ ಪಟ್ಟು ಓಡಿಸ್ಬೇಕು ಗಾಡಿನ. ಅದು ಬಿಟ್ಬಿಟ್ಟು ಹೋಗೋಣ ಅರ್ಜೆಂಟ್ ಅರ್ಜೆಂಟ್ goa ಅರ್ಜೆಂಟ್ ಅಂತಂದು ಆ ತರ ಪ್ರಾಬ್ಲಮ್ ಮಾಡ್ಕೋತಾರೆ ಇಲ್ಲಿ. ಆಕ್ಸಿಡೆಂಟ್ಗಳಾಗೋದು, ಇಲ್ಲ ಬೇರೆಯವ್ರಿಗೆ ತೊಂದರೆ ಕೊಡೋದು. ತಾವೇನ ಕಾರಲ್ಲಿ ಇರ್ತಾರೆ, ನಮ್ ಪ್ರಾಬ್ಲಮ್ ಹೇಳಿ ಅಲ್ವಾ? ಕಾರಲ್ಲಿ ಹಂಗೆ ಹೋಗ್ತಾ ಇರ್ತಾನೆ, ಇಂಥವ್ರಿಗೆ ಗೊತ್ತಾಗಲ್ಲ. ನಾವು ಬೈಕಲ್ಲಿ ಇರೋರು ನಮಗ್ ಪ್ರಾಬ್ಲಮ್ಗಳದು. ನಾವು ಸ್ವಲ್ಪ ಬಿದ್ರೂ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗುತ್ತೆ ನಮ್ಗೆ. ಇದೆಲ್ಲ ಹಂಸೆಲ್ಲ ಚೆನ್ನಾಗಿ ಹಾಕಿದ್ದಾರೆ, ಈ ತರ ಡ್ರೈವಿಂಗ್ ಎಲ್ಲ ಮಾಡ್ತಾರೆ ಅಂತ. ಬಟ್ ನಮ್ಮ ಹುಷಾರಲ್ಲೇ ನಾವಿರ್ಬೇಕು. ಸಕ್ಕತ್ತಾಗಿದೆ ಸೀನ್ರಿ ಅವರ. ಇದೇ ಆಕ್ಚುಲಿ goa ಟ್ರ್ಯಾಕ್ ಇದು. ನೀವೇನ್ ದೂದ್ಸಾಗರ್ ಅಂತಿರಲ್ಲ, ಇದೇ ಟ್ರ್ಯಾಕ್ ಹೋಗೋದು. ಆಕ್ಚುಲಿ ನಿಮ್ದೆಲ್ಲ ಏನಂದ್ರೆ ಈಗ ಬೆಂಗಳೂರಿಂದ hubli dharwad ಟ್ರೈನ್ಗಳು ಇರ್ತಾವಲ್ಲ, ಅವೆಲ್ಲ ಹಾಲ್ಟ್ ಆಗ್ತಾವಲ್ಲ, ಅದು ಇಲ್ಲೇ ಬಂದು ಹಾಲ್ಟ್ ಆಗ್ತಾರೆ. ಇಲ್ಲಿ ಬಂದು ನಿಲ್ಸ್ಕೊಂಡ್ಬಿಡ್ತಾರೆ. ಅಲ್ಲಿ ನೈಟ್ ಎಲ್ಲ ಬಿಡ್ತಾರೆ. ಮಾರ್ನಿಂಗ್ dharwad ಬಂತಂದ್ರೆ ಮತ್ತೆ ಅದು ಸ್ಟಾಪ್ ಎಲ್ಲ ಹಾಲ್ಟ್ ಆಗ್ಬೇಕು, ಬೋಗಿ ಎಲ್ಲ ಇಲ್ಲಿ ತೊಗೊಂಬಂದು ನಿಲ್ಸ್ಬಿಡ್ತಾರೆ ಕ್ಲೀನಿಂಗಿಗೆ, ಅದಕ್ಕೆ ಇದಕ್ಕೆ. ಈ ಸ್ಟೇಷನ್ ಅಲ್ಲಿ ತಂದು ನಿಲ್ಲಿಸ್ತಾರೆ. ಮತ್ತೆ ಈವ್ನಿಂಗು ಅದೇನು 7 ಗಂಟೆ 6 ಗಂಟೆ ಹಿಂಗ್ ಸ್ಟಾರ್ಟ್ ಆಗುತ್ತಲ್ಲ, ಅದು ಮತ್ತೆ ಇಲ್ಲಿಂದ ಇಂಜಿನ್ ಕನೆಕ್ಟ್ ಮಾಡಿ ಎತ್ಕೊಂಡು ಹೋಗೋದು. ಇದೇ ಆಕ್ಚುಲಿ ಹಾಲ್ಟ್ ಸ್ಟೇಷನ್ ಇದೆ. ಇಲ್ಲೇನೋ ಯಾರು ಹತ್ತವರು ಇಳಿಯೋರು ಆ ತರ ಏನಿಲ್ಲ. ನೋಡಿಲ್ಲ goa ಟ್ರೈನ್.
ನೋಡು, ಹಾಲ್ಟ್ ಆಗ್ತಾನೆ ಇದೆ ಆಕ್ಚುಲಿ. ಓ, ಹಾಲ್ಟ್ ಅಲ್ಲ, ಇದಾರೆ ಪ್ಯಾಸೆಂಜರ್ ಇದಾರೆ. ಯಾವ್ದಿದು? ವಾಸ್ಕೋ. ಹಾ ನೋಡಿ, ಹೇಳಿಲ್ವ ನಾನು, ವಾಸ್ಕೋ ಟ್ರೈನ್ ಇದು, goa ಟ್ರೈನ್. ಮಾರ್ನಿಂಗ್ ಅಲ್ಲಿ ಬಿಟ್ಟಿರ್ತಾನೆ, ಇಲ್ಲಿ ಬರುತ್ತೆ. ಈ ಟ್ರೈನ್ ಈ ಟೈಮ್ ಬಂದ್ರೆ ನಿಮ್ಗೆ ಒಳ್ಳೆ ದೂದ್ ಸಾಗರ ನೋಡ್ಬೋದು, ಮಸ್ತಾಗಿ ನೋಡ್ಬೋದು ಈ ಟೈಮಲ್ಲಿ ಬಂದ್ರೆ. ಯಾಕಂದ್ರೆ ಮಾರ್ನಿಂಗ್ ಬಿಟ್ಟಿರ್ತಾನೆ ಇವನು, ನಿಧಾನ ಬರ್ತಾ ಇರ್ತಾನೆ ದೂದ್ ಸಾಗರಲ್ಲಿ, ಮಸ್ತ್ ವ್ಯೂ ಬರುತ್ತೆ ಅಲ್ಲಿ, ಚೆನ್ನಾಗ್ ಕಾಣಿಸುತ್ತೆ.
ತೋರಿಸಿದ್ ನಮಗೆ ಇದೇ ನೋಡಿ ಲೊಕೇಶನ್.
ಹಂಸ್ಗಳ ಮಾತ್ರ ಅನ್ನ ಹೊತ್ತ ಹಾಕಿದ್ದಾರೆ. ಗಾಡಿ ಏನಾರ ಹೋಯ್ತು ಸ್ಪೀಡಲ್ಲಿ ಒಂದ್ 60-70ರಲ್ಲಿ ಆಕ್ಸೆಲ್ ಕಟ್ ಆಗುತ್ತೆ, ವೀಲನ ಆಚೆ ಬರುತ್ತೆ, ಆ ತರ ಹಾಕಿದ್ದಾರೆ ನೋಡಿ. ಏನ್ ಸೀನರಿ ಇದೆ ನೋಡಿ, ಸಕ್ಕತ್ತಾಗಿದೆ ರೋಡ್. ಸೈಟ್ ಮುಂದೆ ಬೆಟ್ಟ, ಬೆಟ್ಟದ ಒಳಗಡೆ ಹೋಗ್ತಾ ಇದೀವಿ ಅನ್ಸುತ್ತೆ ಅಲ್ವಾ? ನೋಡ್ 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 ನೋಡಿ ಅವ್ನ್ ಬಂದ. ಹಾ, ಹಾಕೊಂಡ. ಒಬ್ಬೊಬ್ರು ಏನ್ ಗೊತ್ತಾ, ಓವರ್ಟೇಕ್ ಮಾಡ್ತಾ ಇರ್ತಾರೆ, ನಾವು ಬರೋದ್ ನೋಡಿ ಸೈಡಿಗೆ ಹೋಗೋಣ, ಹಾಗೆ ಬರ್ತಾ ಇರ್ತಾನೆ, ಬೈಕ್ನವ್ರು ತಾನೆ ಸೈಡ್ ಹೋಗ್ತಾನೆ ಅಂತ. ಅಂತ ಕಳ್ಳನ್ ಮಕ್ಳು ಇರ್ತಾರೆ, ತಲೆಗೆಟ್ಟ ನನ್ ಮಕ್ಳು ಇರ್ತಾರೆ. ಸ್ವಲ್ಪ ಕನಿಕರ ಸ್ವಲ್ಪನೇ ಇರಲ್ಲ ಬೈಕ್ನವರು, ಅವ್ರಿಗೆ ಸ್ವಲ್ಪ ಭಯ ಆಗುತ್ತೆ. ಸೈಡ್ ಹೋಗಿದ್ರೆ ಸ್ವಲ್ಪ ಅನ್ಸ್ತಾರೆ, ನಾವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು, ಅದನ್ನೆಲ್ಲ ಇಲ್ಲ, ಏ ಅವ್ನ್ ಸೈಡ್ ಹೋಗ್ತಾನೆ ಅಂತ ದುರಂಕಾರಗಳು ಜಾಸ್ತಿ ಇರ್ತವೆ ಒಬ್ಬೊಬ್ರಿಗೆ. ಓಕೆ, ನಾವು ಒಂದು ಒಳ್ಳೆ ಜಾಗ ನೋಡೋಣ ಊಟಕ್ಕೆ. ಓಕೆ, ನಮ್ಮ ಹತ್ರ ಫುಡ್ ಇದೆ, ಬ್ಯಾಗಲ್ಲಿದೆ ಫುಡ್. ಇಲ್ಲೇ ಧಾರವಾಡದಲ್ಲಿ ಒಬ್ರು ಫ್ರೆಂಡ್ ಬಂದ್ರಲ್ಲ, ಅವರೆಲ್ಲ ತಂದಿದ್ದಾರೆ ಫುಡ್ನ. ಇಲ್ಲೆಲ್ಲ ಒಂದ್ ಹತ್ರ ಕೂತ್ಕೊಂಡು ತಿನ್ನಕ್ಕಾಗತ್ತೆ. ಓ, ಇಲ್ಲಿಂದ ಫಾರೆಸ್ಟ್ ಸ್ಟಾರ್ಟ್ ಆಯ್ತು. ಇಲ್ಲಿ ನಾವು ನಿಲ್ಸಂಗಿಲ್ಲ ಗಾಡಿನ, ಆಕ್ಚುಲಿ ಫಾರೆಸ್ಟ್ ಅಲ್ಲ, ಹಾಗಾಗಿ ಇಲ್ಲೆಲ್ಲ ನಿಲ್ಸಂಗಿಲ್ಲ ಗಾಡಿನ, ಆಮೇಲೆ ಬಿಸಾಕಂಗಿಲ್ಲ ಪ್ಲಾಸ್ಟಿಕ್ ಕವರ್ಗಳನ್ನ.